ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವಭಕ್ತನಿಗೆ ನರಕ ಇಲ್ಲ, ಶಿವಭಕ್ತನಿಗೆ ನರಕ ಇಲ್ಲ, ಜನ್ಮ ಜನ್ಮಗಳ ಪಾಪಗಳಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಮಗು, ಯಾರಪ್ಪ ನೀನು? ಹೀಗೇಕೆ ದಿಗ್ಭ್ರಾಂತನಾಗಿ ನಿಂತಿರುವೆ ಅಲ್ಲ? ಕಂದ, ಕಷ್ಟ ಸುಖ ಕಾಮ ಕ್ರೋಧ ಮದ ಮತ್ಸರಗಳು ಮಾನವನಲ್ಲಿ ಅಡಗಿಕೊಂಡು ಮನಸ್ಸನ್ನೇ ನಾಶ ಮಾಡುವುದು ಸ್ವಾಭಾವಿಕಪ್ಪ. ನೀನು ಇಂಥ ಸುಕ್ಷೇತ್ರಕ್ಕೆ ಬಂದಿರುವ ಅಂದ ಮೇಲೆ ದೇವರಿಗೆ ನಮಸ್ಕರಿಸಿದೇನಪ್ಪ? ಇಲ್ಲ ಹಾಗೆ ಸುಮ್ಮನೆ ನಿಂತು ಬಿಟ್ಟೆ ಅಲ್ಲ. ಯಾಕೆ ನನ್ನೊಡನೆ ಮಾತನಾಡಬಾರದೆಂಬ ಇಚ್ಛೆ ನಿನ್ನದಾಗಿದರೆ ಬೇಡಪ್ಪ. ಹಾಗಾದರೆ ನಾನು ಹೋಗುತ್ತೇನೆ.
ನಿಂತ್ಕೊಳ್ಳಿ ಸ್ವಾಮೀಜಿ, ನೀವು ಯಾರು, ಯಾವ ಊರಿನವರು?
ಕಂದ ಕರುಣಾಮಯಿ, ಇಷ್ಟು ದಿನ ಆದರೂ ಯಾರು ಎಂದು ನಾನು ಕೇಳಿರಲಿಲ್ಲ. ಇಂದು ನೀನು ಕೇಳಿದೆಯಾ? ಆಗಲೇ, ನನ್ನ ಹೆಸರು ಸಾವು ಸ್ವಾಮಿ ಎಂದು ಜನರು ಕರೆಯುತ್ತಾರಪ್ಪ.
ಯಾಕೆ ಸ್ವಾಮೀಜಿ, ನಿಮ್ಮ ಹೆಸರು ಬೇರೆ ಏನಾದರೂ ಇದೆಯಾ?
ಅದು ನನಗೆ ಗೊತ್ತಿಲ್ಲ. ಇರಿ ಮಗು, ನೀನ್ಯಾರು?
ಅದನ್ನು ಕೇಳಬೇಡಿ ಸ್ವಾಮೀಜಿ, ಅದನ್ನು ಕೇಳಬೇಡಿ.
ಇವನೊಬ್ಬ ನೊಂದ ಬೆಂದಿರುವ ಜೀವಿ ಕಾಣುತ್ತದೆ. ಇವನನ್ನು ಸರಿಯಾಗಿ ವಿಚಾರಿಸಲೇಬೇಕು. ಮಗು, ನೀನು ಇದೇ ಊರಿನವನೇನಪ್ಪ?
ಏ ಸ್ವಾಮೀಜಿ, ಸುಮ್ಮನೆ ಸತ್ತ ಮಾತನ್ನು ಕೇಳಿ ನನ್ನನ್ನು ಸತಾಯಿಸಬೇಡ. ಹೋಗು, ನನ್ನ ಊರು ಕೇರಿ ನಿನಗೆ ಬೇಕು?
ಸತ್ತ ಮಾತಿಗೆ ಮತ್ತೆ ಸ್ಫೂರ್ತಿಯಾಗುವ ಸೂತ್ರಧಾರಿ ನಾನು. ನೊಂದು ಬೆಂದಿರುವ ನಿನ್ನ ಆತ್ಮಕ್ಕೆ ಆನಂದ ತರುವ ನಾನೊಬ್ಬ ನಿನ್ನ ಬಂಧುಪ್ಪ, ಬೇರೆ ಯಾರೂ ಅಲ್ಲ. ನಿನ್ನ ಅಂತರಾಳದಲ್ಲಿ ಅಡಗಿಕೊಂಡಿರುವ ವಿಷಯವನ್ನು ಹೊತ್ತು ಹೊರ ಹಾಕಿ ನನ್ನ ಮುಂದೆ ವಿಸ್ತರಿಸುವ ಪರಿಹಾರದ ದಾರಿಯನ್ನು ನಾ ತೋರುವೆ. ತೋರದಲ್ಲಿ ನನ್ನನ್ನು ಸಂಹರಿಸಿಬಿಡು.
ಸ್ವಾಮೀಜಿ ನೋಡು, ನನಗೋಸ್ಕರ ನಿನಗೆ ಯಾಕೆ ತೊಂದ್ರೆ? ನನ್ನ ಕಷ್ಟ ದುಃಖ ನನ್ನ ಪಾಲಿಗಿರ್ಲಿ.
ಮಗು, ನಿನ್ನನ್ನು ಯಾವ ಪಾಶಕ್ಕೆ ಸಿಲುಕಿಸಲು ಬಂದಿರುವ ಸನ್ಯಾಸಿ ನಾನಲ್ಲಪ್ಪ. ಸತ್ಯನಾಗಿ ದಿನನಿತ್ಯ ನಾ ಕಾಣುವ ಸೂರ್ಯಚಂದ್ರನಿಗೂ ಇದು ಸತ್ಯ. ನಿನಗೆ ಮೋಸ ಮಾಡುವುದಿಲ್ಲ. ನನ್ನ ಮಾತು ನಂಬು, ನಿನ್ನ ನಿಜ ಸಂಗತಿಯನ್ನು ಹೇಳು. ಹೇಳದಿದ್ದರೆ ನಿನಗೆ ನನ್ನಾಣೆಪ್ಪ.
ಹೇಳ್ತೀನಿ ಸ್ವಾಮೀಜಿ, ಹೇಳ್ತೀನಿ. ಪಾಪ ಕೇಳಿ. ಹೇಗಂತ ಹೇಳಬೇಕು, ಏನಂತ ಹೇಳಬೇಕು? ಹೌದು ಹೌದು ಹೌದು, ನಾನು ಈ ರೀತಿ ಆಗಬೇಕಾದರೆ ಈ ದೇವರೇ ಕಾರಣ, ಈ ಪಾಪಿ ದೇವರೇ ಕಾರಣ.
ಸಮಾಧಾನ ಕಂದ, ಶಾಂತಿ.
ಹುಟ್ಟಿದಾಕ್ಷಣ ಹೆತ್ತವಳ ಮಡಿಲಲ್ಲಿ ಬೆಳೆದು, ಅವರ ಹೆತ್ತವರ ಜೊತೆ ಬೆಳೆದು, ಸ್ನೇಹಿತರೊಂದಿಗೆ ಕೂಡಿ ಕಲಿತು, ಅಣ್ಣ ತಮ್ಮಂದಿರೊಡನೆ ಬೆರೆತು ವಿದ್ಯಾವಂತನಾಗಿ ಮನೆಗೆ ಕೀರ್ತಿ ತಂದು, ನನ್ನವರು ನನ್ನ ಮನೆ, ನನ್ನವರು ಯಾರೋ ನಾನ್ಯಾರೋ ಎಂಬುದನ್ನು ಅಳಕಿಸಿ ಹಾಕಿದ್ದಾನೆ ಈ ಬಂಡ ದೇವರು. ಬರೀ ಒಂದೇ ಒಂದು ಶತ್ರುವಿನ ಕೆಂಡವನ್ನು ನನ್ನದೇ ಇಟ್ಟು ದಿನದಿಂದ ದಿನಕ್ಕೆ ಪುಟಿ ಹಾಕಿಸಿ ಉರಿ ಎಬ್ಬಿಸಿ ಆ ಶತ್ರುವನ್ನು ಬಚ್ಚಿಟ್ಟುಕೊಂಡು ಆಟವಾಡುತ್ತಿದ್ದಾನೆ ಈ ಬಂಡ ದೇವರು.
ಕಂದ, ಅಂದರೆ ನೀನು
ಅಪ್ಪ, ಅಮ್ಮ, ಅಣ್ಣ, ತಮ್ಮ ಯಾರನ್ನು ಕಾಣದ ನತದೃಷ್ಟನಪ್ಪ, ನತದೃಷ್ಟ.
ಇಷ್ಟೆಲ್ಲ ಹೇಗಾಯ್ತು, ಹೇಗೆ ಆಯ್ತು ಅನ್ನೋದು ನಿನಗೆ ಗೊತ್ತೇನಪ್ಪ?
ಸ್ವಾಮೀಜಿ, ಈ ನೀಚ ದೇವರಿಗೆ ಒಂದು ದಿನ ಅಭಿಷೇಕ ಮಾಡಿಸಬೇಕೆಂದು ನನ್ನ ತಂದೆ ದೇವಸ್ಥಾನಕ್ಕೆ ಕರೆದುಕೊಂಡು ಬಂದ. ಅಲ್ಲಿ ಯಾರೋ ದುಷ್ಕರ್ಮಿ ಮರೆಯಲ್ಲಿ ನಿಂತು ನನ್ನ ತಂದೆ ಎದೆಗೆ ಗುಂಡು ಹಾಕಿಕೊಂಡ. ಆ ಪೂಜಾರಿ ನನ್ನನ್ನು ಕೊಲ್ಲಬಹುದೆಂದು ತಿಳಿದು ನನ್ನನ್ನು ಬಹುದೂರ ಹೋಗಿ ಬಿಟ್ಟು ಬಂದ. ಹಾಗೋ ಹೀಗೋ ಬದುಕಿಕೊಂಡೆ.
ನಿನ್ನ ತಂದೆ ಹೆಸರೇನಪ್ಪ?
ದಯಾನಂದ್ ಎಂಬುದು ಮಾತ್ರ ನೆನಪಿದೆ ಸ್ವಾಮೀಜಿ.
ನಿನಗೆ ಅಣ್ಣ ತಮ್ಮಂದರು ಯಾರು ಇದ್ದರೇನಪ್ಪ?
ಇದ್ದರು, ಅವರನ್ನು ಆ ಕ್ರೂರನೇ ಕೊಂದು ಹಾಕಿರಬಹುದು.
ಅದು ಸಾಧ್ಯವಿಲ್ಲ. ಅವರು ಬದುಕಿರಲೇಬೇಕು. ನಿನ್ನ ಹೆಸರು ಸೂರ್ಯ ಅಲ್ಲವೇ?
ಹ? ಸ್ವಾಮೀಜಿ, ನನ್ನ ಹೆಸರು ನಿಮ್ಗೆ?
ನನಗೆ ಈ ಸಾವು ಹೀಗೆ ಹೇಗೆ ಗೊತ್ತಾಯ್ತು ಅನ್ನುತ್ತೀಯಾ? ಈ ಸಾವು ಸ್ವಾಮಿಗೆ ಎಲ್ಲವೂ ಗೊತ್ತಪ್ಪ. ಇಷ್ಟು ದಿನ ನಿನ್ನನ್ನೇ ಹುಡುಕುತ್ತಿದ್ದೆ. ಇಂದು ನನ್ನ ಅಸ್ತ್ರ ನನ್ನ ಕೈವಶ ಆಯಿತು. ಸೂರ್ಯ, ನಿನ್ನ ಆಸೆಯಂತೆ ನನ್ನ ಸೇಡಿನ ದಾವಾಗ್ನಿ ಆರುವ ದಿನ ದೂರ ಇಲ್ಲಪ್ಪ. ಇನ್ನು ಎರಡೇ ದಿನದಲ್ಲಿ ಆ ಶತ್ರು ಯಾರು, ನೀನ್ಯಾರು, ನಾನ್ಯಾರು, ನಿನ್ನ ಅಣ್ಣ ತಮ್ಮಂದ್ರು ಯಾರು ಎಲ್ಲವನ್ನು ತಿಳಿಸುತ್ತೇನಪ್ಪ. ದಯವಿಟ್ಟು ಒತ್ತಾಯಿಸಬೇಡ.
ಸ್ವಾಮೀಜಿ, ನನಗೆ ನನ್ನ ಊರು, ನನ್ನ ಊರು, ನನ್ನ ಕೇರಿ ಯಾವುದು ಬೇಡ. ನನ್ನ ತಂದೆಯನ್ನು ಕಚ್ಚಿಕೊಂಡ ಸರ್ಪ ಯಾವುದಂತ ಹೇಳಿಬಿಡಿ ಸ್ವಾಮೀಜಿ.
ಗೊತ್ತಷ್ಟೇ ಅಲ್ಲಪ್ಪ, ನಿನ್ನ ತಂದೆ ಪ್ರಾಣ ಬಿಟ್ಟಿದ್ದು ಯಾವ ಗುಡಿಯಲ್ಲಿ ಅನ್ನೋದು ನಿನಗೆ ಗೊತ್ತೇನಪ್ಪ?
ಇಲ್ಲ ಸ್ವಾಮೀಜಿ, ದಯವಿಟ್ಟು ನಿಮ್ಮ ಕಾಲಿಗೆ ಬಿದ್ದು ಕೇಳುತ್ತೇನೆ. ನನಗೆ ನನ್ನ ಊರು, ನನ್ನ ಊರು, ನನ್ನ ಕೇರಿ ಯಾವುದು ಬೇಡ. ಆ ನನ್ನ ತಂದೆಯ ಗುಂಡಿಗೆ ಗುಂಡಿಟ್ಟುಕೊಂಡ ಶತ್ರು ಯಾರೆಂಬುದನ್ನು ಮಾತ್ರ ಹೇಳಿಬಿಡಿ.
ಕಂದ, ಆತರ ಪಡಬೇಡಪ್ಪ. ಆ ದುಷ್ಟ ರಾಕ್ಷಸನ ಕೊಚ್ಚಿ ಹಾಕಲು ನೀವು ಸಿಡಿದೆದ್ದು ನಿಂತು ಹೋರಾಡಲು ಸೂರ್ಯನ ಜೊತೆಗೆ ಚಂದ್ರನ ಹುಡುಕುವೆ. ನಂತರ ಅಂತ ಶತ್ರುಗಳು ಭೂಗರ್ಭದಿಂದ ಉದ್ಭವಿಸಿ ಬಂದರು.
ನೀವು ಸಿಡಿದೆದ್ದ ಸೂರ್ಯಚಂದ್ರರಾಗಿ ಈ ಧ್ರುವ ಭರತ ಭೂಮಿಯಲ್ಲಿ ಧ್ರುವತಾರೆಯಾಗಿ ಉಳಿಯಿರಿಪ್ಪ, ಉಳಿಯಿರಿ.
ಹೇ ಸ್ವಾಮೀಜಿ, ಲಕ್ಷಾಂತರ ಜನರಷ್ಟೇ ಅಲ್ಲ, ಲಕ್ಷಾಂತರ ಸರ್ಪಗಾವಲಿನಲ್ಲಿ ಆ ನನ್ನ ಶತ್ರು ಅಡಗಿ ಕುಳಿತಿದ್ದರು. ಅವನನ್ನು ಹುಡುಕಿ ಕೊಚ್ಚಿ ಹಾಕುವಷ್ಟು ಶಕ್ತಿ ಈ ಸೂರ್ಯನಲ್ಲಿದೆ. ನನಗೆ ಮತ್ತೊಬ್ಬರ ಸಹಾಯ ಬೇಕಿಲ್ಲ. ಸ್ವಾಮೀಜಿ, ಬೇಗ ಹೇಳಿ ಅವನು ಯಾರು ಅಂತ.
ಮಗು, ನನ್ನ ಮಾತು ಕೇಳು. ನಾಳೆ ನಿನಗೆ ನಾನೇ ಭೇಟಿಯಾಗಿ ಎಲ್ಲವನ್ನು ತಿಳಿಸುತ್ತೇನೆ. ದಯವಿಟ್ಟು ಒತ್ತಾಯಿಸಬೇಡಪ್ಪ.
ಆಯ್ತು ಸ್ವಾಮೀಜಿ, ನಾನು ನಿಮಗೆ ಈಗ ನಮಸ್ಕರಿಸುವುದಿಲ್ಲ. ನಾಳೆ ಆ ಶತ್ರುವಿನ ನೆತ್ತರ ತಂದು ನಿಮ್ಮ ಪಾದಕ್ಕೆ ಅರ್ಪಿಸಿ ನಿಮಗೆ ನಮಸ್ಕರಿಸ್ತೇನೆ. ನಾನು ಬರ್ತೇನೆ ಸ್ವಾಮೀಜಿ.
ತಂದೆ, ಕೇಳಿದೆಯಾ ಅವನು ಆಡಿ ಹೋದ ಕಿವಿ ನುಡಿಗಳ ಮುತ್ತಿನ ಮಾತಿನ ರಹಸ್ಯವನ್ನು? ಇಂಥ ಮಕ್ಕಳ ಆಸೆಯನ್ನು ಈಡೇರಿಸಪ್ಪ ತಂದೆ ಬಸವೇಶ್ವರ, ಈಡೇರಿಸು.
ಸ್ವಾಮೀಜಿಯವರು.
ಅಮ್ಮ, ಯಾರದು? ಬಾ ತಾಯಿ, ಬಾ.
ಸ್ವಾಮೀಜಿಯವರೇ, ಈಗ ತಾನೇ ಸೂರ್ಯ ನೀವು ಮಾತಾಡಿದ ವಿಷಯನ ನಾನು ಮರೆಯಲ್ಲಿ ಅಂತ ಕೇಳಿಸ್ಕೊಂಡೆ. ಆದ್ರೆ ಈ ವಿಷಯನ ನಾನೇ ಸೂರ್ಯನಿಗೆ ಹೇಳ್ಬೇಕಂದ್ರೆ ನಾನು ಅವನಿಗೆ ದೊಡ್ಡ ಮೋಸವನ್ನೇ ಮಾಡಿಬಿಟ್ಟಿದ್ದೇನೆ. ನನ್ನ ಮಾತನ್ನ ನಂಬಿ ನೋಡಿ, ಈಗ ಸೂರ್ಯ ತನ್ನ ಸ್ವಂತ ಅಣ್ಣನನ್ನೇ ಕೊಲೆ ಮಾಡಲು ಹೋಗಿದ್ದಾನೆ. ಅವನು ಬೇರೆ ಯಾರೂ ಅಲ್ಲ, ಇದೇ ಊರಿನ ವಿರೂಪಾಕ್ಷ ಚಂದ್ರನ ತಮ್ಮ. ಪಾಪ, ಈ ವಿಷಯ ಅವ್ರಿಗೆ ಗೊತ್ತಿಲ್ಲ. ಹೇಗಾದ್ರೂ ಮಾಡಿ ನೀವೇ ಅವರನ್ನು ಹೋಗಿ ಕಾಪಾಡಬೇಕು. ನೋಡಿ, ಈ ವಿಷಯ ನನಗೆ ಹೇಗೆ ಗೊತ್ತಾಯ್ತು ಅಂತ ನೀವು ವಿಚಾರ ಮಾಡ್ತೀರಾ? ನನ್ನ ಮಾತನ್ನ ನಂಬಿ ಬೇಕಾದ್ರೆ ಈ ಕ್ಯಾಸೆಟ್ನ ಕೇಳಿ. ಆ CID inspector Kaveri ಮತ್ತು ಆ ದುಷ್ಟರು ಮಾತನಾಡುವಾಗ ನಾನೇ ಕ್ಯಾಸೆಟ್ ಮಾಡಿಕೊಂಡು ಬಂದಿದ್ದೇನೆ. ಅಷ್ಟೇ ಅಲ್ಲ, ಸೂರ್ಯನ ತಂದೆಯನ್ನು ಕೊಲೆ ಮಾಡಿದವರು ಆ ನರವ್ಯಾಘ್ರ, ಆ ಗಂಗನ ಕೊಲೆ ಮಾಡಿದವರು ಕೂಡ ಆ ನರವ್ಯಾಘ್ರನೇ. ಮೊದಲು ಈ ವಿಷಯನ ಹೋಗಿ ಅವ್ರಿಗೆ ತಿಳಿಸಿ.
ಹೌದೇನಮ್ಮ? ಹಾಗಾದರೆ ನಾನು ಬರುತ್ತೇನೆ.